ಕಟ್ಟೆಮಾಡು ದೇವಾಲಯ ವಿವಾದ ಮುಂದುವರಿಸಿಕೊಂಡು ಸಮಾಜದಲ್ಲಿ ಶಾಂತಿ ಭಂಗಕ್ಕೆ ಪ್ರಯತ್ನಿಸುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಎಚ್ಚರಿಸಿದ್ದಾರೆ. ಮಡಿಕೇರಿಯಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕಟ್ಟೆಮಾಡು ದೇವಾಲಯದ ಪ್ರಧಾನ ಅರ್ಚಕರ ಮೇಲೆ ಹಲ್ಲೆ ಮಾಡಿದವರ ಬಂಧನಕ್ಕೆ ತನಿಖಾ ತಂಡ ರಚಿಸಲಾಗಿದೆ. ಕೊಡಗಿನಲ್ಲಿ ಎರಡು ಸಮುದಾಯಗಳ ನಡುವಿನ ಭಿನ್ನಮತ ಪರಿಹಾರಕ್ಕೆ ಜಿಲ್ಲಾಡಳಿತದಿಂದ ಸತತ ಪ್ರಯತ್ನ ನಡೆದಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಜನಾಂಗೀಯ ಟೀಕೆ ಮಾಡುವವರ ಬಗ್ಗೆ ಪೊಲೀಸ್ ಇಲಾಖೆ ತೀವ್ರ ನಿಗಾ ವಹಿಸಿದೆ. ಕಟ್ಟೆಮಾಡು ದೇವಾಲಯ ವಿವಾದ ಮುಂದಿಟ್ಟುಕೊಂಡು ಸಮಾಜದಲ್ಲಿ ಶಾಂತಿ ಭಂಗ ಉಂಟು ಮಾಡಲಾಗುತ್ತಿದೆ. ಇದಕ್ಕೆ ಪ್ರೇರೇಪಿಸುವ, ಸಹಕಾರ ನೀಡುವವರ ವಿರುದ್ಧ ಪೊಲೀಸ್ ಇಲಾಖೆ ಕಠಿಣ ಕ್ರಮ ಕೈಗೊಳ್ಳಲಿದೆ ಎಂದು ಎಸ್ಪಿ ಕೆ ರಾಮರಾಜನ್ ಹೇಳಿದರು. ಅರ್ಚಕರ ಮೇಲಿನ ಹಲ್ಲೆ ಆರೋಪಿಯ ವಿರುದ್ಧ ಕೊಲೆ ಯತ್ನದ ಸೆಕ್ಷನ್ ವಿಧಿಸಲಾಗಿದೆ. ಹಲ್ಲೆ ಹಿನ್ನೆಲೆಯಲ್ಲಿ ದೇವಾಲಯ ವಿವಾದ ಇದೆಯೇ ಅಥವಾ ವೈಯಕ್ತಿಕ ವಿಚಾರಗಳಿದೆಯೇ ಎಂಬುದು ತನಿಖೆಯಿಂದ ತಿಳಿದುಬರಲಿದೆ. ಆರೋಪಿತರ ಪತ್ತೆಗಾಗಿ ಪೊಲೀಸರ ಮೂರು ತಂಡಗಳಿಂದ ಬಿರುಸಿನ ತನಿಖೆ ನಡೆಯುತ್ತಿದೆ ಎಂದು ಎಸ್ಪಿ ಕೆ ರಾಮರಾಜನ್ ಹೇಳಿದರು.
ಸಂಜೆ ಸುಮಾರು 4:45ಕ್ಕೆ ಕಟ್ಟೆಮಾಡು ಮೃತ್ಯುಂಜಯ ದೇವಸ್ಥಾನ ಅರ್ಚಕರು ಒಬ್ಬರನ್ನು ಒಂದು ಇಬ್ಬರು ಹೋಗಿ ಅವರ ಮನೆಗೆ ಹೋಗಿ ಮನೆಯಿಂದ ಹೊರಗೆ ಕರೆದು ಅವರನ್ನು ಅಸಾಲ್ಟ್ ಮಾಡಿರುವುದು ಕಂಡು ಬಂದಿದೆ. ಸೊ ನಾನು ಅವರು ಅರ್ಚಕರವರ ಜೊತೆ ಹೋಗಿ ಮಾತಾಡಿ ಏನಾಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಅವ್ರಿಗೆ ಸ್ವಲ್ಪ ಇಂಜುರೀಸು ಕೂಡ ಆಗಿದೆ. ಹಾಸ್ಪಿಟಲಲ್ಲಿ ಈಗ ಅಡ್ಮಿಟ್ ಆಗಿದ್ದಾರೆ ಮತ್ತು ಅವರ ತಾಯಿಗೂ ಕೂಡ ಅಸಾಲ್ಟ್ ಮಾಡಿರೋದಾಗಿ ನಮಗೆ ದೂರನ್ನು ಕೊಟ್ಟಿದ್ದಾರೆ. ಅವರು ಕೂಡ ಹಾಸ್ಪಿಟಲಲ್ಲಿ ಇದ್ದಾರೆ. ಅವರ ಜೊತೆನೇ ನಿನ್ನೆ ಮಾತಾಡಿದ್ದೀನಿ. ಸೊ ಈ ವಿಚಾರವಾಗಿ ಮಡಿಕೇರಿ ರೂರಲ್ ಠಾಣೆಯಲ್ಲಿ ಕೇಸು ಕೂಡ ದಾಖಲಾಗಿದೆ. ಅಕ್ಯೂಸ್ರನ್ನು, ಎರಡು ಅಕ್ಯೂಸ್ಡ್ ಯಾರಂದರೆ ನಾವು ಐಡೆಂಟಿಫೈ ಮಾಡಿದ್ವಿ. ಅದರಲ್ಲಿ ಒಬ್ಬರು ಪರ್ಟಿಕ್ಯುಲರೇ ಬೈ ನೇಮ್ ಐಡೆಂಟಿಫೈ ಮಾಡಿದ್ವಿ ಮತ್ತು ನಮಗೆ ಡೀಟೇಲ್ ಎಲ್ಲ ಸಿಕ್ಕಿದೆ. ಅವರನ್ನು ಹುಡುಕೋದಕ್ಕೆ ಟೀಮ್ ಒಂದು ಮೂರು ಟೀಮ್ ರಚನೆ ಮಾಡಿದ್ದೀವಿ. ಸೊ ಬೇಗ ಬೇಗ ಅರೆಸ್ಟ್ ಕೂಡ ನಾವು ಬೇಗ ಮಾಡ್ತೀವಿ. ಅದೇ ರೀತಿಯಲ್ಲಿ ಇನ್ನೊಂದು ಅಕ್ಯೂಸ್ಡ್ ಯಾರು ಅವ್ರ ಜೊತೆಗೆ ಬಂದಿದ್ದಾರೆ ಎಂಬುದ್ರ ಬಗ್ಗೆ ಕೂಡ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಯಾರಂದರೆ ಎಕ್ಸಾಕ್ಟ್ಲಿ ಕನ್ಫರ್ಮ್ ಆದಮೇಲೆ ನಾವು ಮಾಹಿತಿಯನ್ನು ತಿಳಿಸ್ತೀವಿ. ಸೊ ನಾನು ಸಾರ್ವಜನಿಕರಿಗೆ ಹೇಳಿಕೊಳ್ಳೋದೇನೆಂದರೆ, ಈ ಒಂದು ಸಮಸ್ಯೆ ಎರಡು ಸಮುದಾಯ ಮಧ್ಯದಲ್ಲಿ ಇರುವಾಗ ನಾವು ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ಅದನ್ನು ಸರಿಪಡಿಸೋದಕ್ಕೆ, ಸಂಧಾನ ಮಾಡೋದಕ್ಕೆ ದೊಡ್ಡ ಮಟ್ಟದಲ್ಲಿ ನಾವು ಪ್ರಯತ್ನ ನಡೀತಾ ಇದೆ. ಇದು ಸಮೂಹ ಸಾಲ್ವ್ ಮಾಡಬೇಕು, ದೊಡ್ಡದಾಗಬಾರದು ಎಂದರೆ ಒಂದು ಉದ್ದೇಶದಿಂದ ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಂದ ನಾವು ಮಾಡ್ತಾ ಇದ್ದೀವಿ. ಇಂಥ ಒಂದು ಸಣ್ಣ ಪುಟ್ಟ ಘಟನೆಗಳು ಇಲ್ಲ ಒಂದು ಹೊಡೆದಾಟ ಉದ್ದೇಶಪೂರ್ವವಾಗಿ ಕೆಲವೊಬ್ಬರು ಈ ಅವಕಾಶವನ್ನು ಉಪಯೋಗ ಮಾಡಿಕೊಂಡಿರ್ತಾರೆ. ಅವಾಚ್ಯ ಶಬ್ದಗಳನ್ನು ಉಪಯೋಗಿಸುವುದು ಮತ್ತು ಸೋಷಿಯಲ್ ಮೀಡಿಯಾನಲ್ಲಿ ತುಂಬ ಹೈಲೈಟ್ ಮಾಡೋದು ಮತ್ತು ಯಾವುದೇ ಒಂದು ಅವಕಾಶ ಸಿಗುತ್ತೆ ಅಂದ್ರೆ ಅದು ದೊಡ್ಡ ಮಟ್ಟದಲ್ಲಿ ಹಾಕೋದು. ಅವರು ಪರ್ಸನಲ್ಗೆ ಒಳ್ಳೆಯದು ಮಾಡಬೇಕಂದ್ರೆ ಈ ಸಮುದಾಯಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ಓದುವ ಹುಡುಗರಿಗೆ ಯಾವುದು ಮಾಡೋದಕ್ಕೆ ಯಾರು ಈ ಸಮುದಾಯದಲ್ಲಿ ನಾವು ಮುಂದೆ ಬರೋದು ತುಂಬ ಕಮ್ಮಿ ಇದೆ. ಕೆಟ್ಟದ್ದು ಮಾಡೋದಕ್ಕೆ ಭಾಳಷ್ಟು ಕೆಟ್ಟ ಹುಳಗಳು ಈ ಸಮುದಾಯದಲ್ಲಿ ಇದೆ. ಸೊ ಅವರಿಗೆ ಸಮುದಾಯದಿಂದ ಯಾರು, ಸಂಘದಿಂದ ಯಾರು ಸಹಕಾರ ಕೊಡಬಾರದು ಅಂದ್ರೆ ಹೇಳ್ಕೊಳ್ತೀನಿ. ಸೊ ಅದೇ ರೀತಿಯಲ್ಲಿ ಇಂಥ ವಿಚಾರಗಳನ್ನು ಇದು ಒಂದು ಕ್ರೈಮ್ ಆಗಿ ನಾವು ತಿಳ್ಕೊಳ್ಬೇಕಾಗುತ್ತದೆ. ಇವರು ಒಂದು ವ್ಯಕ್ತಿ ಮಾಡಿರುವುದು, ಆ ವ್ಯಕ್ತಿಗೆ ಮೇಲ್ಗಡೆ ಕಾನೂನು ರೀತಿಯಲ್ಲಿ ಕಠಿಣ ಕ್ರಮ ಕೈಗೊಳ್ಳಬೇಕಾಗುತ್ತದೆ. ಇದನ್ನು ಒಂದು ಸಮುದಾಯವನ್ನೇ ಮಾಡಿರುವುದು ಯಾವುದೇ ಆಗಲಿ, ಈ ಎಂಟೈರ್ ಇಶ್ಯೂನಲ್ಲಿ ಒಂದು ಸಣ್ಣ ಡಿಸ್ಪ್ಯೂಟ್ ಇದೆ.
ಸೊ ದೇವಸ್ಥಾನದ ವಿಚಾರದಲ್ಲಿ ಡಿಸ್ಪ್ಯೂಟ್ ಇರುವುದು ನಿಜ, ಎಲ್ಲರಿಗೂ ಗೊತ್ತಿದೆ. ಅವರು ನಾವು ಹೋಗೋದಕ್ಕೆ ಬೇಕಂದ್ರೆ ಹೇಳ್ತಾ ಇದ್ದಾರೆ, ಇಲ್ಲ ಇದು ಎಲ್ಲರೂ ಸಮಾನತವಾಗಿ ಇರಬೇಕಂದ್ರೆ ಒಂದು ಡೆಸಿಷನ್ ತಗೊಂಡಿದ್ದಾರೆ. ಅದ್ರ ಬಗ್ಗೆ ಸಂಧಾನ ಮಾಡೋಣ. ಬಟ್ ಈ ಸಂದರ್ಭವನ್ನು ಉಪಯೋಗಿಸಿ ಮಾಡಿಕೊಂಡು ಸಮುದಾಯದಲ್ಲಿ ಶಾಂತಿ ಭಂಗ ಉಂಟು ಮಾಡೋದಕ್ಕೆ ಮತ್ತು ತನ್ನ ಲೀಡರ್ಶಿಪ್ ತಗೊಳ್ಳೋದಕ್ಕೆ ಒಂದು ಕೆಟ್ಟ ಹುಳಗಳು ಈ ಸಮುದಾಯದಲ್ಲಿ ಯಾವುದು ಅವಕಾಶ ಸಿಗುತ್ತಂದ್ರೆ ನೋಡ್ತಾ ಇರ್ತಾರೆ. ಈ ಶಾಂತಿ ಭಂಗ ಉಂಟು ಮಾಡೋದಕ್ಕೆ, ಅದರಿಂದ ತಮ್ಮ ಲೀಡರ್ಶಿಪ್ ಅನ್ನು ಬೆಳ್ಕೊಳ್ಳೋದಕ್ಕೆ ಒಂದು ಸಣ್ಣ ಪುಟ್ಟವರೆಲ್ಲ ಇದು ಪ್ರಯತ್ನ ನಡೀತಾ ಇದೆ. ಅದಕ್ಕೆ ನಾವು ಅವಕಾಶ ಕೊಡಲ್ಲ. ನಾವು ಪೊಲೀಸ್ನಿಂದ ಕಠಿಣ ಕ್ರಮ ಕೈಗೊಳ್ತೀವಿ. ಇಂಥವರನ್ನು ನಾವು ಕ್ರಿಮಿನಲ್ ಆಗಿ ಟ್ರೀಟ್ ಮಾಡ್ತೀವಿ. ಇಂಥವರಿಗೆ ನಾವು ಯಾವುದೇ ಯಾರು ಯಾವ ಸಮುದಾಯದಲ್ಲಿ ಮಾಡದೇ ಇರೋದು, ಹಿಂದೆ ಆಗಿರೋ ಘಟನೆಗಳೇ ಇರಲಿ, ಇದು ಆಗಲಿ, ಅವ್ರಿಗೆ ನಾವು ಯಾವುದೇ ಒಂದು ಸಮುದಾಯ ಸಪೋರ್ಟ್ ಅಂದ್ರೆ ನಾವು ಐಡೆಂಟಿಫೈ ಮಾಡಲ್ಲ. ಅವರು he's individual and he's individual criminal. ಯಾರು ಮಾಡ್ತಾರಂದ್ರೆ ಹಂಗೇನೆ ನಾವು ಟ್ರೀಟ್ ಮಾಡ್ತೀವಿ. ಸೊ ತನ್ನ ಮರ್ಡರ್ ಮಾಡೋದಕ್ಕೆ ಬರೋದಾಗಿ ಬಂದಿರೋದಾಗಿ ಹೇಳಿದ್ದಾರೆ. ಅದೇ ಪ್ರಕಾರ ಅಟೆಂಪ್ಟ್ ಟು ಮರ್ಡರ್ ಸೆಕ್ಷನ್ ಅಲ್ಲಿ ಮಾಡ್ತಾರೆ. ಬಾವಿ ಎಲ್ಲಿ ಗುರುತಿಸೋದಂದ್ರೆ ಗುತ್ತಿ ಮಾಡೋದಕ್ಕೆ ನೀವು ಜಾಸ್ತಿ ಏನೋ ತಗೊಳ್ತಾ ಇದೀಯ ಅಂದ್ರೆ ಹೇಳಿ ಹೊಡೆದಿರೋದಾಗಿ ಭಟ್ರವರು ನಮ್ಮ ಕಡೆ ಹೇಳಿದ್ದಾರೆ. ಬಟ್ ಇದರಲ್ಲಿ ಮುಂದಿನ ತನಿಖೆಯಲ್ಲಿ ಎಕ್ಸಾಕ್ಟ್ಲಿ ಏನಾಗಿದೆ ಎಂಬುದು ಬಗ್ಗೆ ಕೂಡ ನಾವು ಡೀಟೇಲ್ ಆಗಿ ಗೊತ್ತಾದ ಮೇಲೆ ತಿಳಿಯುತ್ತೆ.
ಬಟ್ ಟೆಂಪಲ್ ವಿಷಯ ತಳಕ್ ಹಾಕೋದು ಸರ್.
ಇದರಲ್ಲಿ ನಾನು ಹೇಳ್ತಾ ಇದ್ದೀನಲ್ಲ, ಕೆಲವೊಬ್ಬರು ಮಿಸ್ಯೂಸ್
ಲೋಗೋ ಈಚೆ ಕರೆಕ್ಟ್ ಆಯ್ತದೆ.
ಎಲ್ಲೋ
ಮಾಡೋದಕ್ಕೆ ಪ್ರಯತ್ನಗಳು ನಡೀತಾ ಇದೆ. ಇದು ವ್ಯಕ್ತಿಗವನ ಇಲ್ಲ ನಿಜವಾಗ್ಲೂ ಟೆಂಪಲ್ ವಿಚಾರವನ್ನಂದ್ರೆ ತಿಳ್ಕೊಂಡಾದ್ಮೇಲೆ ನಾವು ಡೀಟೇಲ್ ಆಗಿ ನಿಮಗೆ ಹೇಳ್ತೀವಿ. ಸೊ ಯಾರು ಇವರಿಗೆ ಸಪೋರ್ಟ್ ಮಾಡಿ ಇವರು ಹೋಗಿ ಹೊಡಿ ಅಂದ್ರೆ ಯಾವ ಕಮ್ಯುನಿಟಿ ಅವರೇ ಸಪೋರ್ಟ್ ಇರಲ್ಲ. It is individualistic. ಇವರು ಒಬ್ಬರು ಇವರ ತಲೆಯಲ್ಲಿ ಇರುವುದನ್ನು ಸಮುದಾಯ ತಲೆಗೆ ಹಾಕುವುದು ಯಾವ ಕಾರಣಕ್ಕೂ ಒಪ್ಪೋದಿಲ್ಲ. Is a individual, it is a crime.
ಅಖಿಲ ಕೊಡವ ಸಮಾಜದ ನೇತೃತ್ವದಲ್ಲಿ ಫೆಬ್ರವರಿಯಲ್ಲಿ ನಡೆಯಲಿರುವ ಬೃಹತ್ ಪ್ರತಿಭಟನೆಯ ವಿಚಾರವಾಗಿ ಪ್ರತಿಕ್ರಿಯಿಸಿದ ಎಸ್ಪಿ ರಾಮರಾಜನ್, ಪ್ರತಿಭಟನೆಯನ್ನು ಶಾಂತಿಯುತವಾಗಿ ನಡೆಸುವುದು ಎಲ್ಲರಿಗೂ ಇರುವ ಹಕ್ಕಾಗಿದೆ. ಆದರೆ ಇದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗಬಾರದು. ಯಾವುದೇ ಜನಾಂಗದ ಪ್ರತಿಭಟನೆಗಳನ್ನು ಪೊಲೀಸ್ ಇಲಾಖೆಯಿಂದ ತಡೆಗಟ್ಟುವ ಚಿಂತನೆ ಇಲ್ಲ. ಶಾಂತಿ ಕಾಪಾಡಿಕೊಂಡು ಪ್ರತಿಭಟನೆ ನಡೆಸಲು ಇಲಾಖೆ ಅವಕಾಶ ಕಲ್ಪಿಸಿದೆ ಎಂದು ಎಸ್ಪಿ ಕೆ ರಾಮರಾಜನ್ ಹೇಳಿದರು.
ನಮ್ಮ ಪ್ರತಿಯೊಬ್ಬರಿಗೂ ಪ್ರೊಟೆಸ್ಟ್ ಮಾಡೋದಕ್ಕೆ ನಮ್ಮ ಜಿಲ್ಲೆಯಲ್ಲಿ ನೀವು ನೋಡಿರಬಹುದು. ಯಾವ ಕಾರಣಕ್ಕೂ ನಾವು ಪ್ರೊಟೆಸ್ಟ್ಗೆ ಅವಕಾಶ ಕೊಡಲ್ಲ ಅಂದ್ರೆ ಯಾವ ಸಂದರ್ಭದಲ್ಲಿ ನಾವು ಕೊಟ್ಟಿಲ್ಲ. ಪ್ರತಿಯೊಬ್ಬರಿಗೂ ಯಾವ ಸಮುದಾಯದವರಲ್ಲಿ 5 ಜನ ಇರ್ತಾರೆ ಅಂದ್ರೆ ಕೂಡ ಅವ್ರಿಗೂ ನಾವು ಅವಕಾಶ ಕೊಟ್ಟಿದ್ದೀವಿ. ಆಸ್ ಅ ಪೊಲೀಸ್ ಆಫೀಸರ್ ನಾನು ಈಗ ಹೇಳ್ತೀನಿ, ಪ್ರೊಟೆಸ್ಟ್ ಮಾಡೋದು ಪ್ರತಿಯೊಬ್ಬರ ಹಕ್ಕು. ಇನ್ನೊಂದು ಸಮುದಾಯವರು ಮಾಡಿದ್ದಾರೆ, ಇವರು ಮಾಡಿದ್ದಾರೆ, ಎಲ್ಲ ಸಮುದಾಯದವರು, ಎಲ್ಲ
ಮಗ ಬರ್ತಾನೆ, ಮಗ ಬರ್ತಾನೆ.
ಈ ಕಡೆ ಬರ್ಬೇಡ.
ಕಮ್ಯುನಿಟಿಯವರು, ಯಾರ್ಯಾರಿಗೂ ಸಮಸ್ಯೆ ಇದೆ 5 ಜನ 2 ಜನ ಕೂಡ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. We are happy to see the protest. ಯಾಕೆ ಹೇಳ್ತೀವಿ ಅಂದ್ರೆ ಅವರು ಎಕ್ಸ್ಪ್ರೆಸ್ ಮಾಡಬೇಕು. ಅವ್ರಿಗೆ ಒಂದು ಸಮುದಾಯದಲ್ಲಿ ನಮಗೆ ಸಮಸ್ಯೆ ಆಗಿದೆ ಅಂದ್ರೆ ಪ್ರತಿಯೊಬ್ಬರು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಅವಕಾಶ ನಾವು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಇಂದ ಕೊಡಬೇಕು.
ಅದು ಡೌನ್ ಆಯ್ತದೆ ನೋಡ್ತಾ. ಇಲ್ಲಿ ಇಟ್ಕೊ, ಈ ಜಾಗ ಮೇಲೆ ಕರೆಕ್ಟ್.
ಬಟ್ ಅದೇ ರೀತಿಯಲ್ಲಿ ಅದು ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು ಯಾವ ಕಾರಣಕ್ಕೆ, ಅದರಲ್ಲಿ ನಾವು ವೆರಿ ಕ್ಲಿಯರ್ ಇದ್ದೀವಿ. ಸೊ ಇನ್ನೊಬ್ಬರಿಗೆ ನೀವು ತೊಂದರೆ ಮಾಡ್ತೀರಂದ್ರೆ ನಾವು ಕೇಸ್ ಮಾಡ್ತೀವಿ ಅಂದ್ರೆ ನಾವು ಯಾವಾಗಲೂ ಹೇಳ್ತಾ ಇರೋದು, ಅದರಲ್ಲಿ ನಾವು ಕ್ಲಿಯರ್ ಇದ್ದೀವಿ.
ತುಂಬ ಆಗಿಲ್ಲ.
ನಿಮ್ಮ ಪ್ರೊಟೆಸ್ಟ್ ಅನ್ನು ನೀವು ಎಕ್ಸ್ಪ್ರೆಸ್ ಮಾಡಿ ಜನರಿಗೆ ಗೊತ್ತಾಗ್ಲಿ, ಬಟ್ ಅದು ಯಾವ ಕಾರಣಕ್ಕೂ ಇನ್ನೊಬ್ಬರಿಗೂ ತೊಂದರೆ ಆಗಬಾರ್ದು. ಸೊ ಅದಕ್ಕೆ ನಾವು ಕಠಿಣ ಕ್ರಮ ಕೈಗೊಳ್ತೀವಿ. ಪ್ರತಿ ದಿವಸನೂ ಬಂದೋಬಸ್ತ್, ಅವರ ರೆಸ್ಟ್ರಿಕ್ಷನ್ಸ್, ರೋಡಲ್ಲಿ ಬ್ಲಾಕ್ ಮಾಡೋದಕ್ಕೆ ಯಾವುದಕ್ಕೂ ಅವಕಾಶ ಇರಲ್ಲ.
ಸೊ ರೋಡಲ್ಲಿ ಬರಲಿ, ಬಂದು ಒಂದು ಸೈಡಲ್ಲಿ ಬಂದು ಅವ್ರು ಎಕ್ಸ್ಪ್ರೆಸ್ ಮಾಡಲಿ. ಅವ್ರು ನಾವು ಇಂತಾಗ ನಮಗೆ ಸಮಸ್ಯೆ ಆಗಿದೆ ಅಂದ್ರೆ ಅವ್ರಿಗೆ ಹೇಳ್ಕೊಳ್ಳಿ. ಬಟ್ ಅವ್ರ ಕಡೆ ನಾವು ಮಾತಾಡ್ತಾ ಇದ್ದೀವಿ, ಪೀಸ್ಫುಲ್ ಆಗಿ ಮಾಡ್ತೀವಿ ಅಂದ್ರೆ ಅವರು ಕೂಡ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ, ಪೀಸ್ಫುಲ್ ಆಗಿ ಅವ್ರು ಮಾಡ್ತಾರೆ.
ಬಟ್ ಪೊಲೀಸರು ಎಷ್ಟು ಜನ ನಿಯೋಜನೆ ಮಾಡ್ತೀರಾ ಸರ್ ಮುಂಜಾಗ್ರತಾ ಕ್ರಮವಾಗಿ?
ಸೊ ಅದು ನಾವು ಸ್ಟ್ರೆಂತ್ ಮೇಲ್ಗಡೆ ಪ್ರಪೋರ್ಷನೇಟ್ಲಿ ನಾವು ಮೇಂಟೈನ್ ಮಾಡ್ತೀವಿ. ಸ್ಟ್ರೆಂತ್ ಮೇಲ್ಗಡೆ ಎಷ್ಟು ಪೀಸ್ಫುಲ್ ಆಗಿ ಕಂಡಕ್ಟ್ ಮಾಡ್ತಾ ಇದ್ದಾರೆ, ಸೊ ಆ ರೀತಿಯಲ್ಲಿ ಮಾಡ್ತೀವಿ. ಪೊಲೀಸ್ ಸ್ಟ್ರೆಂತ್ ಉಪಯೋಗ ಮಾಡೋದಲ್ಲಿ ನಾನು ಪ್ರತಿಯೊಬ್ಬರಿಗೂ ನಾನು ವಿನಂತಿಸಿಕೊಳ್ಳೋದು ಈ ಸಂದರ್ಭದಲ್ಲಿ ಏನಂದ್ರೆ, ಇಂಥ ಒಂದು ಲಾ ಅಂಡ್ ಆರ್ಡರ್ ಇಶ್ಯೂ ಬರ್ತಂದ್ರೆ ಇಲ್ಲಿ ಒಂದು 200 ಜನ ಹಾಕುವಾಗ ನಾವು ಕಳ್ತನ ಡಿಟೆಕ್ಟ್ ಮಾಡೋದು ಕಷ್ಟ ಆಗ್ತದೆ, ಯಾವುದೇ ಒಂದು ಕೇಸ್ ಮಾಡೋದಲ್ಲಿ ಕಷ್ಟ ಆಗ್ತದೆ. ಭಾಳಷ್ಟು ಕೇಸಸ್ ನಾವು ಡಿಟೆಕ್ಟ್ ಮಾಡ ಈ ಒಂದೂವರೆ ತಿಂಗಳಲ್ಲಿ ನಮಗೆ ಕೇಸ್ ಡಿಟೆಕ್ಷನಲ್ಲಿ ತುಂಬ ಡಿಲೇ ಆಗಿದೆ. ನಮಗೆ ಅಕ್ಯೂಸರು ಗೊತ್ತಿರ್ತಾರೆ, ಬಟ್ ಫಾಲೋ ಮಾಡೋದಕ್ಕೆ ಸ್ಟಾಫ್ ಕಳಿಸೋದಕ್ಕೆ, ಆಫೀಸರ್ ಕಳಿಸೋದಕ್ಕಿಲ್ಲ. ಇಡೀ ಜಿಲ್ಲೆಯಲ್ಲಿ ಒಂದು 300ರಿಂದ 400 ಜನ ಯಾವಾಗಲೂ ಆಕ್ಟಿವ್ ಆಗಿ ಕೆಲಸದಲ್ಲಿ ಇರ್ತಾರೆ. ಅವರು ನಾವು ಬಂದೋಬಸ್ತಿಗೆ ತೆಗೆದು ಬಿಡ್ತೀವಿ ಅಂದ್ರೆ ಇಲ್ಲಿ ಆಗುವ ಕಳ್ತನಗಳು ಜಾಸ್ತಿ ಆಗ್ತದೆ. ಸೊ ಅದು ಗಮನ ನಮಗೆ first priority law and order ಕೊಡೋದ್ರಿಂದ, ಇಂಥ ಒಂದು ಲಾ ಅಂಡ್ ಆರ್ಡರ್ ಇಶ್ಯೂ ಬರೋದ್ರಿಂದ ಪ್ರತಿಯೊಬ್ಬರಿಗೂ ಸಮಸ್ಯೆ ಆಗ್ತದೆ, ಬಿಸ್ನೆಸ್ ಮಾಡುವವರಿಗೂ ಸಮಸ್ಯೆ ಆಗ್ತದೆ, ಕಳ್ತನಗಳು ಹಿಡಿಯೋದಲ್ಲಿ ಸಮಸ್ಯೆ ಆಗ್ತದೆ, ತಪ್ಪು ಮಾಡುವವರಿಗೆ ಸ್ವಲ್ಪ ಸುಲಭವಾಗಿ ತಪ್ಪು ಮಾಡ್ತಾರೆ. ನಾವು ಈಗ ಗಾಂಜಾ ಕೇಸ್ ಎಷ್ಟೊಂದು ಮಾಡ್ಕೊಂಡು ಬಂದಿದ್ದೀವಿ, ಈಗ ನಾವು ಅದು ಗಮನ ಕೊಡೋಕ್ಕಾಗಿಲ್ಲ. ಸೊ ದಯವಿಟ್ಟು ಶಾಂತಿಯನ್ನು ನೀವು ಪ್ರತಿಯೊಬ್ಬರು ಕಾಪಾಡಬೇಕಂದ್ರೆ ನಾನು ಹೇಳ್ತೀನಿ.